ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಮಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಬಿಡುಗಡೆಗೂ ಮುನ್ನವೇ ಒಂದಿಲ್ಲೊಂದು ವಿಚಾರಗಳಿಗೆ ಸುದ್ದಿಯಾಗ್ತಾ ಇರುವ ಕೆಂಡ ಚಿತ್ರ ಇದೀಗ ಮತ್ತೊಂದು ವಿಚಾರಕ್ಕೆ ಸುದ್ದಿಯಾಗಿದೆ. ದಾದಾ ಸಾಹೇಬ್ ಫಾಲ್ಕೆ ಚಿತ್ರೋತ್ಸವದಲ್ಲಿ ಕಠಿಣ ಪೈಪೋಟಿಯ ಹೊರತಾಗಿಯೂ ಚಿತ್ರೋತ್ಸವದಲ್ಲಿ ನಿರ್ದೇಶನ ವಿಭಾಗದಲ್ಲಿ ಕೆಂಡ ಸಿನಿಮಾ ವಿಜಯಶಾಲಿಯಾಗಿದೆ. ವಿವಿಧ ಭಾಷೆಗಳ ಚಿತ್ರಗಳಲ್ಲಿ ಕನ್ನಡ ಚಿತ್ರರಂಗವನ್ನ ಪ್ರತಿನಿಧಿಸುತ್ತಾ ಇರುವ ಸಹದೇವ್ ಕೆಲವಡಿ ಅವರು ಕೆಂಡ ಚಿತ್ರಕ್ಕಾಗಿ ಬೆಸ್ಟ್ ಡೆಬ್ಯು ಡೈರೆಕ್ಟರ್ ಜ್ಯೂರಿ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ. ಛಾಯಾಗ್ರಾಹಕರಾಗಿದ್ದ ಸಹದೇವ್ ಕೆಲವಡಿ ಇದೀಗ ನಿರ್ದೇಶಕನಾಗಿ ಬಡ್ತಿ ಪಡೆದಿದ್ದು ಕೆಂಡ ಚಿತ್ರವನ್ನ ನಿರ್ದೇಶಿಸಿದ್ದಾರೆ. ತಮ್ಮ ಮೊದಲ ಪ್ರಯತ್ನದಲ್ಲಿಯೇ ಕೆಲವಡಿ ಅವರಿಗೆ ಪ್ರಶಸ್ತಿ ಲಭಿಸಿದೆ. ದಾದಾ ಸಾಹೇಬ್ ಫಾಲ್ಕೆ ಫಿಲಂ ಫೆಸ್ಟಿವಲ್ಗೆ ಪ್ರವೇಶ ಪಡೆದಿದ್ದ ಕೆಂಡ ಸಿನಿಮಾ ನಿರ್ದೇಶಕ ಸಹದೇವ್ ಕೆಲವಡಿ ಅವರಿಗೆ ಬೆಸ್ಟ್ ಡೆಬ್ಯೂ ಡೈರೆಕ್ಟರ್ jury award ಬಂದಿದೆ. ಅದ್ದೂರಿ ಸಮಾರಂಭದಲ್ಲಿ ಪ್ರಶಸ್ತಿ ಗೆದ್ದಿರೋದು ಮಹತ್ವದ ಸಾಧನೆ ಎಂದು ನಿರ್ದೇಶಕರು ಹೇಳ್ತಾರೆ. ಕೆಂಡ ಸಿನಿಮಾವನ್ನ ಅಮೆಯುಕ್ತಿ ಸ್ಟುಡಿಯೋಸ್ ಬ್ಯಾನರ್ ನಡಿಯಲ್ಲಿ ರೂಪಾ ರಾವ್ ಅಂದ್ರೆ ಗಂಟು ಮೂಟೆ ಚಿತ್ರದ ಬರಹಗಾರ್ತಿ, ನಿರ್ದೇಶಕಿ ಮತ್ತು ನಿರ್ಮಾಪಕಿಯೂ ಆಗಿರುವ ಇವರು ನಿರ್ಮಾಣ ಮಾಡಿದ್ದಾರೆ. ಕೆಂಡ ಚಿತ್ರ ಜೂನ್ನಲ್ಲಿ ಬಿಡುಗಡೆಯಾಗಲಿದ್ದು, ಋತ್ವಿಕ್ ಕಾಯ್ಕಿಣಿ ಅವರ ಸಂಗೀತ, ಪ್ರದೀಪ್ ನಾಯಕ್ ಅವರ ಛಾಯಾಗ್ರಹಣ ಮತ್ತು ಲಕ್ಷ್ಮೀಕಾಂತ್ ಜೋಶಿ ಅವರ ಕಲಾ ನಿರ್ದೇಶನವಿದೆ. ಚಿತ್ರದಲ್ಲಿ ಬಿವಿ ಭರತ್, ಪ್ರಣವ್ ಶ್ರೀಧರ್, ವಿನೋದ್ ಸುಶೀಲ್, ಗೋಪಾಲ್ ಕೃಷ್ಣ ದೇಶಪಾಂಡೆ, ಸಚಿನ್ ಶ್ರೀನಾಥ್, ಬಿಂದು ರಕ್ಷಿತ್, ಶರತ್ ಗೌಡ, ಸತೀಶ್ ಕುಮಾರ್, ಅರ್ಚನಾ ಶ್ಯಾಮ್, ಪೃಥ್ವಿ ಬನವಾಸಿ ಮತ್ತು ದೀಪ್ತಿ ನಾಗೇಂದ್ರ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ಈಗಾಗಲೇ ಯುಐ ಚಿತ್ರದ ಟ್ರೋಲ್ ಸಾಂಗ್ ಸೂಪರ್ ಹಿಟ್ ಆಗಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಪ್ರಪಂಚದ ಆಗು ಹೋಗುಗಳನ್ನೆಲ್ಲ ಸೇರಿಸಿ ಉಪ್ಪಿ ತಮ್ಮದೇ ಸ್ಟೈಲ್ನಲ್ಲಿ ಯುಐ ಕತೆ ಹೆಣೆದಿದ್ದಾರೆ. ಆದ್ರೆ ಸದ್ಯಕ್ಕೆ ಈ ಸಿನಿಮಾ ಬಿಡುಗಡೆ ಲಕ್ಷಣಗಳು ಕಾಣ್ತಾ ಇಲ್ಲ. ಯುಐ ಸಿನಿಮಾ ತಡವಾದ್ರೆ ಏನು, Uppi all time favourite cinema A ಹೊಸ ರೂಪದಲ್ಲಿ ರಿಲೀಸ್ಗೆ ರೆಡಿಯಾಗಿದೆ. ಟ್ರೇಲರ್ ಸಮೇತ ರಿಯಲ್ ಸ್ಟಾರ್ ಇದನ್ನ ಖಚಿತಪಡಿಸಿದ್ದಾರೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶಿಸಿ ನಟಿಸಿರುವ ಯುಐ ಸಿನಿಮಾ ನೋಡಲು ಅಭಿಮಾನಿಗಳು ಕಾಯ್ತಿದ್ದಾರೆ. ಈಗಾಗಲೇ ಟೀಸರ್ ಸಾಂಗ್ಸ್ ನಿಂದ ಸಿನಿಮಾ ಹೈಪ್ ಕ್ರಿಯೇಟ್ ಮಾಡಿದೆ. ಆದ್ರೆ ಗ್ರಾಫಿಕ್ಸ್ ಕೆಲಸಗಳು ಜಾಸ್ತಿ ಇರುವ ಕಾರಣ ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ತಡವಾಗ್ತಾ ಇದೆ. ಈ ಬೆನ್ನಲ್ಲೇ ಅವರ ಸೂಪರ್ ಹಿಟ್ ಎನಿಸಿದಂತ ಅವರ ಚೊಚ್ಚಲ ಸಿನಿಮಾವನ್ನ ರೀ ರಿಲೀಸ್ ಮಾಡಲು ಸಿದ್ಧತೆ ನಡೆಸಿದ್ದಾರೆ. ಉಪೇಂದ್ರ ನಿರ್ದೇಶಿಸಿ ಹೀರೋ ಆಗಿ ನಟಿಸಿದ ಚೊಚ್ಚಲ ಸಿನಿಮಾ ಎ 25 ವರ್ಷಗಳ ಹಿಂದೆ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ದ ಈ ಚಿತ್ರವನ್ನ ಡಿಜಿಟಲ್ ರೂಪದಲ್ಲಿ ತೆರೆಗೆ ತರುವ ಪ್ರಯತ್ನ ನಡೀತಾ ಇದೆ. ಈಗಾಗಲೇ ತಾಂತ್ರಿಕವಾಗಿ ಚಿತ್ರವನ್ನ ಇವತ್ತಿನ ಕಾಲಕ್ಕೆ ತಕ್ಕಂತೆ ಸಿದ್ಧಪಡಿಸುವ ಕೆಲಸಗಳು ಕೂಡ ನಡೀತಿದೆ. ಮುಂದಿನ ವಾರವೇ ಸಿನಿಮಾ ತೆರೆಗಪ್ಪಳಿಸಲಿದೆ. ಬಿ ಜಗನ್ನಾಥ್ ಹಾಗೂ ಬಿಜಿ ಮಂಜುನಾಥ್ ನಿರ್ಮಾಣದ ಎ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಉಪ್ಪಿ ತಮ್ಮ ವಿಭಿನ್ನ ಆಲೋಚನೆಗಳನ್ನ ತೆರೆಗೆ ತಂದು ಗೆದ್ದಿದ್ರು. ಸಿನಿಮಾದೊಳಗೆ ಒಂದು ಸಿನಿಮಾ ಮಾಡುವ ಕಥೆಯನ್ನ ಹೇಳಿದ್ರು. ಗುರುಕಿರಣ್ ಸಂಗೀತ ಚಿತ್ರಕ್ಕೆ ಜೀವಾಳವಾಗಿತ್ತು. ಅಂದಾಜು 1.25 ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಾಣವಾಗಿದ್ದ ಸಿನಿಮಾ ಅವತ್ತಿನ ಕಾಲಕ್ಕೆ 20 ಕೋಟಿ ರೂಪಾಯಿ ಗ್ರಾಸ್ ಕಲೆಕ್ಷನ್ ಮಾಡಿತ್ತು.
ನಟ ಉಪೇಂದ್ರಗೆ ಹೀರೋ ಆಗಿ ದೊಡ್ಡ ಬ್ರೇಕ್ ಕೊಟ್ಟ ಸಿನಿಮಾ ಇದು. ಟೈಟಲ್ ನಿಂದಲೇ ಸಿನಿಮಾ ಬಹಳ ಕುತೂಹಲ ಮೂಡಿಸಿತ್ತು. ಆಲ್ಬಮ್ ಹಿಟ್ ಆಗಿ ನಿರೀಕ್ಷೆ ಹೆಚ್ಚಾಗಿತ್ತು. ಸಾಮಾನ್ಯವಾಗಿ ಸಿನಿಮಾಗಳಿಗೆ ಸೆನ್ಸಾರ್ ಮಂಡಳಿ ಸರ್ಟಿಫಿಕೇಟ್ ಕೊಡುತ್ತೆ. ಎ, you, UA certificate ಕೊಡ್ತಾರೆ. ಕೆಲವರು ಎ ಸಿಕ್ಕರೆ ಅದನ್ನ ಪೋಸ್ಟರ್ ಮೇಲೆ ಹಾಕಲು ಹಿಂದು ಮುಂದು ನೋಡ್ತಾರೆ. ಆದ್ರೆ ಎ ಎನ್ನುವ ಟೈಟಲ್ ನಲ್ಲೇ ರಿಯಲ್ ಸ್ಟಾರ್ ಸಿನಿಮಾ ರೆಡಿ ಮಾಡಿದ್ರು. ಹಾಗೆಯೇ ಎ ಚಿತ್ರದಲ್ಲಿ ಚಾಂದಿನಿ, ಅರ್ಚನಾ ನಾಯಕಿಯರಾಗಿ ನಟಿಸಿದ್ರು. ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ ಎನ್ನುವ ಕ್ಯಾಪ್ಷನ್ ಕೊಟ್ಟು ಎ ಚಿತ್ರವನ್ನ ಪ್ರಚಾರ ಮಾಡಲಾಗಿತ್ತು. ಸಿನಿಮಾ ತೆಲುಗುಗೂ ಕೂಡ ಡಬ್ ಆಗಿ ಹಿಟ್ ಆಗಿತ್ತು. ಇನ್ನು ಚಿತ್ರದ ಆರಂಭದಲ್ಲೇ ಗಣೇಶನ ವಿಗ್ರಹಕ್ಕೆ ಗನ್ನಿಟ್ಟು ಉಪೇಂದ್ರ ಹೇಳಿದ್ದ ಡೈಲಾಗ್ಗಳು ವೈರಲ್ ಆಗಿತ್ತು. ತಮ್ಮದೇ ಶೈಲಿಯಲ್ಲಿ ಬಹಳ ವಿಚಿತ್ರವಾಗಿ ಫಿಲಾಸಫಿಯನ್ನ ಹೇಳಿದ್ರು. ಎಲ್ಲಾ ಸೇರಿ ಈ ಸಿನಿಮಾ ಹಿಟ್ ಆಗಿತ್ತು. ಡಿಜಿಟಲ್ ರೂಪದಲ್ಲಿ ಇದೀಗ ಎ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. ಮುಂದಿನ ವಾರವೇ ಸಿನಿಮಾ ಮತ್ತೆ ಬೆಳ್ಳಿ ಪರದೆಯನ್ನ ಅಲಂಕರಿಸ್ತಾ ಇದ್ದು, ಈಗಾಗಲೇ ಕೆಲವೆಡೆ ಅಡ್ವಾನ್ಸ್ ಬುಕಿಂಗ್ ಕೂಡ ಶುರುವಾಗಿದೆ. ನಂಗೂ ಒಂದು ಟೈಮ್ ಬರುತ್ತೆ ಅಂತಿದ್ದಾರೆ ಇಂದ್ರಜಿತ್ ಲಂಕೇಶ್ ಪುತ್ರ ಸಮರ್ಜಿತ್ ಲಂಕೇಶ್. ಎಸ್, ಸ್ಯಾಂಡಲ್ವುಡ್ ನ ಸ್ಟೈಲಿಶ್ ಡೈರೆಕ್ಟರ್ ಇಂದ್ರಜಿತ್ ಲಂಕೇಶ್ ಒಂದೊಳ್ಳೆ ಹಾಡನ್ನ ಮಾಡಿಸಿದ್ದಾರೆ. ಗೌರಿ ಚಿತ್ರದ ನಾಯಕ ಮತ್ತು ಪುತ್ರ ಸಮರ್ಜಿತ್ ಲಂಕೇಶ್ಗಾಗಿಯೇ ಈ ಹಾಡು ಮಾಡಿಸಿದ್ದಾರೆ. ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿರೋ ಸಮರ್ಜಿತ್ ಲಂಕೇಶ್ ಇದೀಗ ನನಗೂ ಟೈಮ್ ಬರುತ್ತೆ ಅಂತಿದ್ದಾರೆ. ಇವರ ಈ ಮಾತು ಹಾಡಿನ ರೂಪದಲ್ಲಿಯೇ ಇದೆ. ಚಂದನ್ ಶೆಟ್ಟಿ ಸಂಗೀತ ಮತ್ತು ಗಾಯನ ಎರಡು ಇರೋದ್ರಿಂದ ಈ ಒಂದು ಗೀತೆ ರ್ಯಾಪ್ ಸಾಂಗ್ ರೀತಿನೇ ಕೇಳಿಸುತ್ತೆ. ಆದ್ರೆ ಇಲ್ಲಿ ಸಮರ್ಜಿತ್ ಲಂಕೇಶ್ ಸಖತ್ ಡಾನ್ಸ್ ಮಾಡಿದ್ದಾರೆ. ಮೊದಲ ಸಿನಿಮಾ ಅನ್ನೋ ಫೀಲ್ ಬರೋದೇ ಇಲ್ಲ. ವೆರಿ ಹ್ಯಾಂಡ್ಸಮ್ ಆಗಿರೋ ಸಮರ್ಜಿತ್ ಲಂಕೇಶ್ ಜೊತೆಗೆ ಸಾನ್ಯಾ ಅಯ್ಯರ್ ಡಾನ್ಸ್ ಮಾಡಿದ್ದಾರೆ. ಈ ಒಂದು ಲಿರಿಕಲ್ ವಿಡಿಯೋದಲ್ಲಿ ಮೇಕಿಂಗ್ ಕೂಡ ಇದೆ. ಅದ್ದೂರಿ ಸೆಟ್ ನಲ್ಲಿ ಸಮರ್ಜಿತ್ ಹುಡುಗಿಯರ ಜೊತೆಗೆ ಡಾನ್ಸ್ ಮಾಡಿರೋ ದೃಶ್ಯವನ್ನ ರಿವೀಲ್ ಮಾಡಲಾಗಿದೆ. ಸಮರ್ಜಿತ್ ಲಂಕೇಶ್ ಅಭಿನಯದ ಗೌರಿ ಚಿತ್ರದಲ್ಲಿ ಇಬ್ಬರು ನಾಯಕಿಯರಿದ್ದಾರೆ. ಸಾನ್ಯಾ ಅಯ್ಯರ್ ಮತ್ತು ಮಾನಸಿ ಸುಧೀರ್ ಈ ನಾಯಕನಿಗೆ ಜೋಡಿಯಾಗಿದ್ದಾರೆ. ಹಾಗೆ ನನಗೂ ಟೈಮ್ ಬರುತ್ತೆ ಎನ್ನುವ ಹಾಡಿನಲ್ಲಿ ಸಾನ್ಯಾ ಅಯ್ಯರ್ ಇದ್ದಾರೆ. ಮಾನಸಿ ಸುಧೀರ್ ಕೂಡ ಇದರಲ್ಲಿ ಕಾಣಿಸಿಕೊಂಡಿದ್ದಾರೆ. ಚಂದನ್ ಶೆಟ್ಟಿ ಮ್ಯೂಸಿಕ್ ಅಂದ್ಮೇಲೆ ಅಲ್ಲೊಂದು ಗುಂಗಿರುತ್ತೆ. ಹಾಗೆಯೇ ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ ಲಿರಿಕ್ಸ್ ಮೂಲಕ ಚಂದನವನದಲ್ಲಿ ಸದ್ದು ಮಾಡಿದ್ದ ಡೈರೆಕ್ಟರ್ ವಿಜಯ್ ಈಶ್ವರ್ ಸಾಹಿತ್ಯ ಬರೆದಿದ್ದಾರೆ. ಒಳ್ಳೆ ಸಂಗೀತ ಹಾಗೂ ಇಂಟ್ರೆಸ್ಟಿಂಗ್ ಸಾಹಿತ್ಯ ಅಂತಲೂ ಹೇಳಬಹುದು. ಚಿದು ಚಿದು ಚಿದಂಬರ ಎಂದು ಹಾಡಿ ಅನಿರುದ್ಧ್ ಜತ್ಕರ್ ಕುಣಿದು ಖುಷಿ ಪಟ್ಟಿದ್ದಾರೆ. ಹೌದು, ಇದು ಅನಿರುದ್ಧ್ ಜತ್ಕರ್ ಅವರ ಮುಂಬರುವ ಸಿನಿಮಾದ ಟೈಟಲ್ ಟ್ರ್ಯಾಕ್. ಈ ಹಾಡನ್ನ ಸ್ಯಾಂಡಲ್ವುಡ್ ನಟ ಅನಿರುದ್ಧ್ ಜತ್ಕರ್ ಸ್ವತಃ ಹಾಡಿರೋದು ವಿಶೇಷ. ಇಡೀ ಹಾಡನ್ನ ತುಂಬಾನೇ ಎಂಜಾಯ್ ಮಾಡಿದ್ದಾರೆ. ತಮ್ಮ ಎಂದಿನ ಧ್ವನಿಯಲ್ಲಿ ಹಾಡದೆ ಬೇಸ್ ವಾಯ್ಸ್ ಅಲ್ಲಿಯೇ ಹಾಡದಂತೆ ಕೇಳಿಸತ್ತೆ. ಆದ್ರೆ ಸಡನ್ ಆಗಿ ಕೇಳಿದ ತಕ್ಷಣ ಗೊತ್ತೇ ಆಗೋದಿಲ್ಲ. ಅಷ್ಟು ಸ್ಪೆಷಲ್ ಫೀಲ್ ಕೊಡುವ ಈ ಹಾಡಿನ ಸಾಹಿತ್ಯ ಸಿಂಪಲ್ ಆಗಿದೆ, ಅಷ್ಟೇ ಎಫೆಕ್ಟಿವ್ ಆಗಿದೆ. ಲೈಫ್ ಅನ್ನೋದು ಒಂದು ರುಚಿಯಾದ ಬಿರಿಯಾನಿ ತರ, ಎಷ್ಟ್ ಬೇಕೋ ಅಷ್ಟು ತಿಂದು ಪಕ್ಕದವರಿಗೆ ಕೊಡೋಣ ಅನ್ನೋದು ಈ ಹಾಡಿನಲ್ಲಿ ಬರುತ್ತೆ. ಬಿರಿಯಾನಿಗೂ ಲೈಫ್ಗೂ ಕನೆಕ್ಟ್ ಮಾಡಿಯೇ ಬರೆದ ಹಾಡು ಕೇಳೋಕೆ ಮಜವಾಗಿಯೇ ಇದೆ, ಇಂಟ್ರೆಸ್ಟಿಂಗ್ ಆಗಿಯೂ ಅನ್ಸುತ್ತೆ. ಅನಿರುದ್ಧ್ ಇದುವರೆಗೂ 3 ಚಿತ್ರಗಳಲ್ಲಿ ಹಾಡಿದ್ದಾರೆ. ಇದು ಅವರ 4ನೇ ಚಿತ್ರದ ಹಾಡು. ಅನಿರುದ್ಧ್ ಇಡೀ ಹಾಡಿನ ಸಿಂಗಿಂಗ್ ಅನ್ನ ತುಂಬಾನೇ ಎಂಜಾಯ್ ಮಾಡಿದ್ದಾರೆ. ಅದು ವಿಡಿಯೋದಲ್ಲೂ ಕಾಣಿಸುತ್ತೆ. ಋತ್ವಿಕ್ ಮುರಳೀಧರ್ ಸಂಗೀತದ ಈ ಹಾಡಿನ ಟ್ಯೂನ್ ನಲ್ಲೂ ಹೊಸತನ ಕೇಳಿಸುತ್ತೆ. ಚಿತ್ರದ ಈ ಟೈಟಲ್ ಟ್ರ್ಯಾಕ್ ನಲ್ಲಿ ಸಾಕಷ್ಟು ಎನರ್ಜಿ ಇದೆ. ಅದನ್ನ ಅನಿರುದ್ಧ್ ಚೆನ್ನಾಗಿಯೇ ಇಡೀ ಹಾಡಿನಲ್ಲಿ ಕ್ಯಾರಿ ಮಾಡಿದ್ದಾರೆ. ಚೆಫ್ ಚಿದಂಬರ ಚಿತ್ರದ ಈ ಟೈಟಲ್ ಟ್ರ್ಯಾಕ್ ಅನ್ನ ಶ್ರೀ ಗಣೇಶ್ ಪರಶುರಾಮ್ ಬರೆದು ಕೊಟ್ಟಿದ್ದಾರೆ. ಈ ಒಂದು ಹಾಡಿನಲ್ಲಿ ರ್ಯಾಪ್ ಕೂಡ ಬರುತ್ತೆ. ಇದನ್ನ ಮೋಹಿತ್ ಗೌಡ ಮಾಡಿದ್ದಾರೆ. ಬಾಹುಬಲಿ ಹೊಸ ಅಧ್ಯಾಯದೊಂದಿಗೆ ಅನಿಮೇಟೆಡ್ ಫಾರ್ಮ್ಯಾಟ್ ನಲ್ಲಿ ತೆರೆಗೆ ಬರಲು ಸಿದ್ಧವಾಗಿದ್ದು, ಈ ವಿಷಯವನ್ನ ಸ್ವತಃ ನಿರ್ದೇಶಕ ರಾಜಮೌಳಿ ಹಂಚಿಕೊಂಡಿದ್ದಾರೆ. ನಾವು ಬಾಹುಬಲಿ ಜಗತ್ತನ್ನ ವಿಸ್ತರಿಸುವ ಕಥೆಯನ್ನ ರಚಿಸಿದ್ದೇವೆ. ಮಾಹಿಷ್ಮತಿಯ ಯೋಧರು ತನ್ನ ತಾಯ್ನಾಡನ್ನ ಉಳಿಸಲು ಒಂದಾದಾಗ ಸಾಮ್ರಾಜ್ಯಗಳ ನಡುವೆ ಮಹಾಘರ್ಷಣೆ ಉಂಟಾಗೋದನ್ನ ಇದರಲ್ಲಿ ವೀಕ್ಷಿಸಬಹುದು ಎಂದು ನಿರ್ದೇಶಕ ರಾಜಮೌಳಿ ತಿಳಿಸಿದ್ದಾರೆ. ಎ ಗ್ರಾಫಿಕ್ ಇಂಡಿಯಾ ಮತ್ತು ಅರ್ಕಾ ಮೀಡಿಯಾ ವರ್ಕ್ಸ್ ಪ್ರೊಡಕ್ಷನ್ ಅಡಿಯಲ್ಲಿ ಬಾಹುಬಲಿ ಕ್ರೌನ್ ಆಫ್ ಬ್ಲಡ್ ನಿರ್ಮಾಣವಾಗಿದ್ದು, ನಿರ್ದೇಶಕ ಎಸ್ ರಾಜಮೌಳಿ, ಶರತ್ ದೇವರಾಜನ್ ಕ್ರಿಯೇಟಿವ್ ಮುಖ್ಯಸ್ಥರಾಗಿರುವ ಈ ಯೋಜನೆಗೆ ಜೀವನ್ ಜೆ ಕಾಂಗ್, ನವೀನ್ ಜಾನ್ ಜಂಟಿಯಾಗಿ ನಿರ್ದೇಶನ ಮಾಡಿದ್ದಾರೆ. ಇವರೆಲ್ಲರೂ ನಿರ್ಮಾಣದಲ್ಲಿ ಪಾಲುದಾರರಾಗಿದ್ದಾರೆ. ಬಾಹುಬಲಿಯನ್ನ ಸೃಷ್ಟಿಸಿದ ಹೈದರಾಬಾದ್ ಎಂದಿಗೂ ನನ್ನ ಹೃದಯದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. ಭಾರತದಲ್ಲಿ ಹಳೆಯ ಕಾಲದ ಅನಿಮೇಷನ್ ಚಿತ್ರ ನಿರ್ಮಾಣಕ್ಕೆ ಇವರೆಲ್ಲರ ಉತ್ಸಾಹ ಸಮರ್ಪಣೆಗಳೇ ಸ್ಫೂರ್ತಿಯಾಗಿದೆ ಅಂತ ರಾಜಮೌಳಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬರಹಗಾರ ಮತ್ತು ನಿರ್ಮಾಪಕ Sharath Devarajan, Disney Hotstar HSM entertainment ಮುಖ್ಯಸ್ಥ ಗೌರವ್ ಬ್ಯಾನರ್ಜಿ, ನಟ ಹಾಗೂ ಅನಿಮೇಟೆಡ್ಗೆ ಧ್ವನಿ ನೀಡಿರುವ ಶರದ್ ಕೇಳ್ಕರ್ ಉಪಸ್ಥಿತರಿದ್ದರು. ಅನಿಮೇಟೆಡ್ನಲ್ಲಿ ಸಾಹಸ, ರಾಜಕೀಯ ಅಚ್ಚರಿಗಳು, ನಾಟಕ, ಮೋಸ, ಯುದ್ಧ, ಹೀರೋಗಿರಿ, ವಿಶ್ವಾಸ, ಧೈರ್ಯ ಎಲ್ಲ ಅಂಶಗಳು ಸೇರ್ಕೊಂಡಿದೆ. ಇಂತಹ power pack action series Kannada ಸೇರಿದಂತೆ ಎಲ್ಲಾ ಭಾಷೆಗಳಲ್ಲಿ ಮೇ 17, 2024ರಿಂದ ಡಿಸ್ನಿ ಪ್ಲಸ್ ಹಾಟ್ ಸ್ಟಾರ್ ನಲ್ಲಿ ಸ್ಟ್ರೀಮ್ ಆಗಲು ಸಜ್ಜಾಗಿದೆ. ಅದಾ ಶರ್ಮಾ ಅವರು the Kerala story cinema ಮೂಲಕ ದೊಡ್ಡ ಮಟ್ಟದ ಜನಪ್ರಿಯತೆ ಪಡೆದರು. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಗಳಿಕೆ ಮಾಡಿದೆ. ಅವರ ನಟನೆಗೂ ಕೂಡ ಮೆಚ್ಚುಗೆ ಸಿಕ್ಕಿದೆ. ಇಂದು ಮೇ 11 ಅಂದ್ರೆ ಇವತ್ತು ಅವರ ಬರ್ತಡೆ. ಅವರಿಗೆ ಎಲ್ಲರೂ ಶುಭಾಶಯವನ್ನ ತಿಳಿಸ್ತಿದ್ದಾರೆ. ಅದಾ ಶರ್ಮಾ ಬಗ್ಗೆ ಹಲವು ಅಪರೂಪದ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಾವು ನಿಮಗೆ ತಿಳಿಸ್ತೀವಿ. ಅದಾ ಶರ್ಮಾ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದು 2008ರಲ್ಲಿ. 1920 ಅಂದ್ರೆ 1920 ಅವರ ನಟನೆಯ ಮೊದಲ ಸಿನಿಮಾ. ಆ ಬಳಿಕ ಹಲವು ಸಿನಿಮಾಗಳಲ್ಲಿ ನಟಿಸಿದ್ರು. ರಣವಿಕ್ರಮ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಜೊತೆ ನಟಿಸಿದ್ರು. ಅವರು ನಟಿಸಿದ ಏಕೈಕ ಕನ್ನಡ ಸಿನಿಮಾ ಇದು. ತೆಲುಗು, ತಮಿಳು ಮೊದಲಾದ ಸಿನಿಮಾಗಳಲ್ಲೂ ಕೂಡ ಇವರು ಬಣ್ಣ ಹಚ್ಚಿದ್ದಾರೆ. ನಂತರದಲ್ಲಿ ಅದಾ ಶರ್ಮಾ ಅವರು ನಟನೆಗಾಗಿ ಶಿಕ್ಷಣವನ್ನೇ ತೊರೆದ್ರು. ಅವರಿಗೆ ಸಕ್ಸಸ್ ಆರ್ಟಿಸ್ಟ್ ಆಗ್ಬೇಕು ಅಂತ ಅವರ ಆಸೆಯಾಗಿತ್ತು. ಆ ಬಳಿಕ ಅವರಿಗೆ ನಟನೆಯಲ್ಲಿ ಆಸಕ್ತಿ ಬೆಳೀತು. ಅವರು ದ್ವಿತೀಯ ಪಿಯುಸಿಯನ್ನ ಪೂರ್ಣಗೊಳಿಸಿ ನಂತರ ನಟನೆಗೆ ಬಂದಿದ್ದಾರೆ. ಇನ್ನು ಮೂರನೇ ವಿಚಾರ, ಇವರು ಟ್ರೈನ್ ಡಾನ್ಸರ್. 3ನೇ ವಯಸ್ಸಿಗೆ ಅವರು ಡಾನ್ಸ್ ಕಲ್ತರು. ನಂತರ ಗೋಪಿ ಕೃಷ್ಣ ಡಾನ್ಸ್ ಅಕಾಡೆಮಿಯನ್ನ ಸೇರಿದ್ರು. ಅಮೆರಿಕದಲ್ಲಿ ಸಾಲ ಟ್ರೈನಿಂಗ್ ಅನ್ನ ಪಡೆದಿದ್ದಾರೆ. ಅವರು ಜಿಮ್ನಾಸ್ಟಿಕ್ ನಲ್ಲೂ ಕೂಡ ತರಬೇತಿಯನ್ನು ಹೊಂದಿದ್ದಾರೆ. ಇನ್ನು ನಾಲ್ಕನೇ ವಿಚಾರ, ಅದಾ ಶರ್ಮಾ ಅವರಿಗೆ ಪ್ರಾಣಿಗಳ ಮೇಲೆ ಅಪಾರ ಪ್ರೀತಿ. ಅವರು ಪ್ರಾಣಿಗಳನ್ನ ಅತಿಯಾಗಿ ಪ್ರೀತಿಸ್ತಾರೆ. ಬೀದಿ ನಾಯಿಗಳನ್ನ ದತ್ತು ಪಡೆಯುವಂತೆ ಅವರು ಅಭಿಮಾನಿಗಳ ಬಳಿ ಕೋರಿದ್ರು. ದುಬಾರಿ ಪ್ರಾಣಿಗಳನ್ನ ಖರೀದಿ ಮಾಡುವ ಬದಲು ಬೀದಿ ನಾಯಿಗಳನ್ನ ಸಾಕಿ ಅಂತ ಅವರು ಈಗಾಗಲೇ ಕೋರಿದ್ದಾರೆ. ಇನ್ನು ಐದನೇ ವಿಚಾರ, ಅವರು ಪ್ರಾಣಿ ಪ್ರೀತಿ ಎಷ್ಟಿದೆ ಅಂದ್ರೆ ಅವರು ಮಾಂಸಾಹಾರ ತಿನ್ನೋದಿಲ್ಲಂತೆ. ಅವರು ಯಾವಾಗ್ಲೂ ಸಸ್ಯಾಹಾರ ಸೇವನೆಯನ್ನ ಮಾಡ್ತಾರೆ. ಅಭಿಮಾನಿಗಳ ಬಳಿಯೂ ಅವರು ಇದೇ ರೀತಿಯ ಮನವಿಯನ್ನ ಮಾಡ್ಕೊಂಡಿದ್ರು. ಅದಾ ಶರ್ಮಾ ಅವರು ತಮ್ಮ ಲುಕ್ ಕಾರಣಕ್ಕೆ ಅನೇಕರಿಂದ ಟೀಕೆಗೆ ಒಳಗಾಗಿದ್ರು. ಆದ್ರೆ ನಂತರ ದಿನಗಳಲ್ಲಿ ಅವರ ನಟನೆಯನ್ನ ಎಲ್ಲರೂ ಮೆಚ್ಚಿ ಅವಕಾಶ ನೀಡೋಕೆ ಆರಂಭಿಸಿದ್ರು. ಅದಾ ಶರ್ಮಾ ಅವರು ಗ್ಲಾಮರ್ ಪಾತ್ರಗಳ ಜೊತೆಗೆ ನಟನೆಗೆ ಹೆಚ್ಚು ತೂಕ ಇರುವ ಪಾತ್ರಗಳನ್ನ ಒಪ್ಪಿ ನಟಿಸಿದ್ದಾರೆ. ಇದಿಷ್ಟು ಬರ್ತ್ಡೇ ಗರ್ಲ್ ಅದಾ ಶರ್ಮಾ ಅವರ ಒಂದಿಷ್ಟು ರೋಚಕ ಮಾಹಿತಿ. ನಟಿಮಣಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಮಣಿರತ್ನಂ ಕಮಲ್ ಹಾಸನ್ ಥಗ್ ಲೈಫ್ ಸಿನಿಮಾದಲ್ಲಿ ಸಿಂಬು ಎಂಟ್ರಿ ಕೊಟ್ಟಿದ್ದಾರೆ. ಈ ಮೂಲಕ ಸಿನಿಮಾದ ಆ ಇನ್ನೊಬ್ಬ ತಗ್ ಬೇರೆ ಯಾರೂ ಅಲ್ಲ, ತಮಿಳು ನಟ ಸಿಂಬು ಆಗಿದ್ದಾರೆ. ಥಗ್ ಲೈಫ್ ಚಿತ್ರ ಸದ್ದು ಮಾಡ್ತಾಲೇ ಇದೆ, ನಿರೀಕ್ಷೆ ಕೂಡ ಜಾಸ್ತಿ ಇದೆ. ಕಾರಣ, ನಾಯಕನ್ ಚಿತ್ರಕ್ಕಾಗಿ ಮಣಿ ಮತ್ತು ಕಮಲ್ ಹಾಸನ್ ಕೆಲಸ ಮಾಡಿದ್ರು. 1987ರಲ್ಲಿ ಬಂದ ಈ ಚಿತ್ರ ಒಂದು ಗ್ಯಾಂಗ್ಸ್ಟರ್ ಚಿತ್ರವೇ ಆಗಿತ್ತು. ಈ ಸಿನಿಮಾ ಆದ್ಮೇಲೆ ಕಮಲ್ ಮತ್ತು ಮಣಿ ಜೋಡಿಯಾಗಿ ಕೆಲಸ ಮಾಡ್ಲೇ ಇಲ್ಲ. 37 ವರ್ಷಗಳ ಬಳಿಕ ಥಗ್ ಲೈಫ್ ಚಿತ್ರದಲ್ಲಿ ಈ ಜೋಡಿ ಒಂದಾಗಿ ಕೆಲಸ ಶುರು ಮಾಡಿದೆ. ಚಿತ್ರತಂಡದಿಂದ ಸ್ಟಾರ್ ಕಾಸ್ಟ್ ಕುರಿತು ಒಂದು ಸಣ್ಣ ಮಾಹಿತಿ ಕೂಡ ಹೊರಬಂದಿದೆ. ಆದ್ರೆ ಈ ಸಿನಿಮಾದಲ್ಲಿ ಸಿಂಬು ಇದ್ದಾರೆ ಅನ್ನೋ ಕಲ್ಪನೆ ಇರಲಿಲ್ಲ. ಅದನ್ನ ಸಿನಿಮಾ ತಂಡವೇ ಈಗ ನಿಜ ಮಾಡಿದೆ. ಸಿಂಬು ಪಾತ್ರದ ಪೋಸ್ಟರ್ ಮತ್ತು ಒಂದು ಪುಟ್ಟ ವಿಡಿಯೋ ಕೂಡ ರಿಲೀಸ್ ಆಗಿದೆ. ಈ ಒಂದು ವಿಡಿಯೋದಲ್ಲಿ ಸಿಂಬು ಸಖತ್ತಾಗಿಯೇ ಕಾಣಿಸ್ತಾ ಇದ್ದಾರೆ. ಥಗ್ ಲೈಫ್ ನ ರಗಡ್ ಕ್ಯಾರೆಕ್ಟರ್ ಅನ್ನೋದು ತಿಳಿಯುತ್ತೆ. ಮರುಭೂಮಿಯಲ್ಲಿ ಕಾರ್ ಚಲಾಯಿಸ್ತಾಲೆ ಗುಂಡು ಹಾರಿಸಿರೋ ದೃಶ್ಯ ವಿಶೇಷ ಅನ್ಸುತ್ತೆ. ಆದ್ರೆ ಸಿಂಬು ಬಳಸಿರೋ ಕಾರ್ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅದ್ದೇ ಆಗಿದೆ ಅನ್ಸುತ್ತೆ. ಒಂದು ಅರೆಕ್ಷಣ ಆರ್ಮಿ ಆಫೀಸರ್ ಅಂತಲೂ ಕೂಡ ಫೀಲ್ ಆಗತ್ತೆ. ಆದ್ರೆ ಟೀಸರ್ ಕೊನೆಯಲ್ಲಿ ನ್ಯೂ ತಗ್ ಎಂಟ್ರಿ ಅನ್ನೋ ಅರ್ಥದ ಲೈನ್ ಬಂದಾಗ ಥಗ್ ಲೈಫ್ ನ ಮತ್ತೊಂದು ತಗ್ ಪಾತ್ರದಲ್ಲಿಯೇ ಸಿಂಬು ಇದ್ದಾರೆ ಅನ್ನೋದು ಕ್ಲಿಯರ್ ಆಗುತ್ತೆ. ಒಟ್ಟಾರೆ ಥಗ್ ಲೈಫ್ ಚಿತ್ರದ ಮತ್ತೊಂದು ಕ್ಯಾರೆಕ್ಟರ್ ಇದೀಗ ರಿವೀಲ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಚಿತ್ರಕ್ಕೆ AR Rahman ಸಂಗೀತ ಕೊಟ್ಟಿದ್ದಾರೆ. ರಾಜ್ ಕಮಲ್ ಫಿಲಮ್ಸ್ ಇಂಟರ್ನ್ಯಾಷನಲ್ ಮೂಲಕ ಕಮಲ್ ಹಾಸನ್, ಮಣಿರತ್ನಂ, ಆರ್ ಮಹೇಂದ್ರನ್ ಮತ್ತು ಶಿವ ಅನಂತ್ ಈ ಚಿತ್ರವನ್ನ ನಿರ್ಮಿಸ್ತಾ ಇದ್ದಾರೆ. ಜೊತೆಗೆ ನಟಿ ತ್ರಿಷಾ ಮತ್ತು ಜಯರಾಮ್ ರವಿ ಈ ಸಿನಿಮಾದ ಪ್ರಮುಖ ಭಾಗವೇ ಆಗಿದ್ದಾರೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.